ನಮಸ್ಕಾರ ಪ್ರೇಕ್ಷಕರೇ, ಕೊಗನೋಳಿ ಗ್ರಾಮದಲ್ಲಿ ಶ್ರೀ ಕಾಲಭೈರವ ಜನ್ಮೋತ್ಸವ ಮಹೋತ್ಸವ ಅದ್ದೂರಿಯಾಗಿ ಹಾಗೂ ಭಕ್ತಿ ಪರಿವೇಶದಲ್ಲಿ ಜರುಗಿತು. ಸಹಸ್ರಾರು ಭಕ್ತರು ಈ ಪುಣ್ಯ ಸಂದರ್ಭದಲ್ಲಿ ಭಾಗವಹಿಸಿ ಶ್ರೀ ಕಾಲಭೈರವನ ದಿವ್ಯ ದರ್ಶನ ಪಡೆದು ಪುನೀತರಾದರು. ಕಾರ್ಯಕ್ರಮದ ಅಂಗವಾಗಿ ಹೋಮ, ಭಕ್ತಿಗೀತೆಗಳು, ರಸಮಂಜರಿ ಕಾರ್ಯಕ್ರಮಗಳು ಭಕ್ತರನ್ನು ಆನಂದದ ಲೋಕಕ್ಕೆ ಕರೆದೊಯ್ದವು. ದೂರ ದೂರದಿಂದ ಆಗಮಿಸಿದ ಭಕ್ತಾದಿಗಳಿಗೆ ಅನ್ನಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಈ ಮಹೋತ್ಸವದಲ್ಲಿ ಗುರುವರಿಯ ಯುವರಾಜ್ ಗಿರಿ ಮಹಾರಾಜ ಹಾಗೂ ಶ್ರೀ ಕಾಮುಖ ಪುತ್ರ ಹಿಮಾಲಯಗಿರಿ ಬಾಬಾ ಅವರ ಶಿಷ್ಯರು ಆಗಿರುವ ಯುವರಾಜ್ ಅಲಿಯಾಸ್ ರಾಜೇಶ್ವರ್ ಗಿರಿ ಮಹಾರಾಜರು ಉಪಸ್ಥಿತಿ ಇದ್ದರು. ಭಕ್ತರಿಗೆ ಆಶೀರ್ವಾದ ನೀಡಿದರು. ಕೊಗನೋಳಿ ಗ್ರಾಮದ ಶ್ರೀ ಕಾಲಭೈರವ ಜನ್ಮೋತ್ಸವವು ಭಕ್ತಿ, ಶ್ರದ್ಧೆ ಮತ್ತು ಸಂತೋಷದ ಸಂಭ್ರಮದಲ್ಲಿ ಯಶಸ್ವಿಯಾಗಿ ಜರುಗಿತು. ರಾತ್ರಿ ವೇಳೆ ಕೂಡ ಭಜನೆ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿತ್ತು.
काय सांगू आता, काय सांगू?
मंडपात आरतीला खुशाल बसा मंडपात. शिर्डी आले आभाळ गारामाच्या.